ಸಂಗೀತ ಕಚೇರಿ ಬುರಾಂಡು ದಿನ ಬಂದಾಗ.
ಇದಾಯ್ತಾ ಅಂದ ಶೇ ಆಟ ಮುಗಿದ ನಂತರ.
ಆಟ ಮುಗಿದ ನಂತರ.
ಬಾಯಿ ಚಂದ ಉಂಟು ನೋಡ್ಲಿಕ್ಕೆ ಆಟ.
ಮಹಿಷಾಸುರನ ಅದು ವರ್ಣನೆ.
ಅವು ಅದ ಈತ ಮಾತು ಪಾತ್ರ.
ಆ ಆಟದ ಒಂದು ಎಂತದು ಎಂತ ಹೇಳುದು ಅದಕ್ಕೆ?
ಚಿತ್ರಾನ್ನ ಶಾರ್ಟ್ ಆಗಿ.
ಆಟದ ಚಿತ್ರಾನ್ನ.
ಇದು ಚಿತ್ರಾನ್ನ ಆಗಿದೆ ಇಲ್ಲಿ.
ಹಾ, ಚಿತ್ರಾನ್ನ ಆಗಿದೆ, ಆಟದ ಚಿತ್ರಾನ್ನ.
ಅಂದ ಅಂದೆ ನನ್ನ ಮುಗಿದ ನಂತರ ಅಂದೆ. ಆಟ ಮುಗಿದ ನಂತರ, ಆಟ ಮುಗಿದ ನಂತರ ನಂತರ ವೇಷಗಳು ನೋಡಿ. ಆಟ ಮುಗಿದ ನಂತರದ ವೇಷಗಳು. ಆರ್ಗಾಯ್ತು ಪಿದೊಂಡೆ ನಾನೇ ಈರ್ ಆರು ಅತ್ತಿಗೇನು ಪಿದಡಪ್ಪ ಒಂದುಲ್ಲೇರು ಅದನ್ನೇ ಅರ್ಜೆಂಟ್ ಫುಲ್ ಅಕ್ಕ. ಹಾ, ಅಂಚ. ಅತ್ತಿಗೆ ಅಣ್ಣನ ಹೆಂಡತಿಯನ್ನು ಹೊರಡಿಸ್ತಾ ಇದ್ದಾರೆ ಅಕ್ಕು ಅತ್ತಿಗೆ. ಮುಗಿದ ನಂತರ, ಏ ಆಟ ಮುಗಿದ ನಂತರ ಎಲ್ಲರೂ ಅದಕ್ಕೆ ತೋರಿಸು, ಅದನ್ನು ತೋರಿಸುದಿಲ್ಲ. ಆ, ಅದು ಪುಲ್ಲಿಗೆ ಮತ್ತೆ ನೋಡ ಕಾಣುದಿಲ್ಲ ಅಲ್ಲ, ಕಾಣುದಿಲ್ಲ. ಆಟ ಮುಗಿದ ನಂತರವೇ, ಆಟ ಮುಗಿದ ಇದೆಂಬಲೆಡ ಕೊರಡಿತ್ತು. ಏ ಒಂದು ವಿಡಿಯೋ ಮಾಡ್ಬೇಕಾಯ್ತಾ ನನಗೆ? ರೋಹನಿಗೆ ಕೊಡುದು ನಾನು. ಆಟ ಮುಗಿದ ನಂತರ ನೋಡಿ ಇಲ್ಲಿ ಸ್ವಲ್ಪ ನೋಡಿರಾ? ನಿಮ್ಗೆ ಎಂತ ಕೆಲಸ?
ನಮಗೆ ಕಸ ಎಲ್ಲ.
ಹಾ ಹಾ, ಆಟ ಮುಗಿದ ನಂತರ. ಆಟ ಮುಗಿದ ನಂತರ ಮೆನ ಕೆಲಸ ಎಡ್ಡೆ ಉಂಟು. ಕ್ಲೀನಿಂಗ್ ಕೆಲಸ ನಡೀತಾ ಉಂಟು. ಈಗ ನಾವು ಕೂಡ ಹೋಗ್ತೇವೆ ಕ್ಲೀನಿಂಗಿಗೆ, ಸುಮ್ಮನೆ ಅಲ್ಲ. ಬಿಂಗ್ರಿ ನೆರುವಲ್ಲ ನೆಂಕ್. ಅಬ್ಬೋ, ಪಾಯಸ ಬಾರಿ ಒರಿತ್ತು. ಏ ಬೋ ಉಂಡಾಯ್ತು ಪಾಯಸ. ಇದು ನೋಡಿ, ಟೊಪ್ಪಿ ಟೊಪ್ಪಿ ಹಾಕ್ಕೊಳ್ಬೋದು ಒಂದೊಂದು. ಹಾಂ ರೋಹನ್, ನಂಗೊಂದು ವೀಡಿಯೋ ಮಾಡಿ ಕೊಡ್ಬೇಕಾಯ್ತಲ್ಲ ಮತ್ತೆ ಕೀರ. ಹಾಂ ಏ ಬಾ, ಇಂಕ ಆ ಬಾತಲೇನು ತೂನಗನೆ ಕೊಪ್ಪ ಅರ್ಪುಂಡು. ಹಾಂ, ಬಾತಲೇನು ತೂನಗನೆ ಕೊಪ್ಪ ಅರ್ಪುಂಡು ಬಾತಲೇನು ಅದು ಗಂಜಿ ಗಜ್ಜಿ ಪನ್ನ. ಮುಗಿದ ನಂತರ ಲಾಸ್ಟ್.
ಆ, ಆಟ ಬಲೆ ಕೋಪ ಉಂಡ ಅಂದು ಬಿಂಗ್ರಿಗೆ ಅಲ್ಮೋನೆಲ್ಲ ಉಪ್ಪುಜಲ್ ಬಿಂಗ್ರಿ ಬಿಂಗ್ರಿ ಇಂದಾ ಈಗ.
ಮತ್ತೆ ಆಟ ಹೇಗಿತ್ತು?
ಸೂಪರ್ ಆಟ.
ಹಾ, ಸೂಪರ್.
ಅದರಲ್ಲಿ ಸಿಂಹ ಅಂತೂ ಕೇಳುದು ಬೇಡ.
ಕಂಡನಿ ಬಿಡಿ ಜಗಳ ಅಂತ ತೀಯರದು ಎಂಗ್ಲ ಜಗಳನೇ ಮನ್ಪುಜ.
ಜಗಳ ಮಾಡ್ತಿದ್ದೆ ಪಲ್ಲೆ ಓಯ್ ಓಲ ಪೋದು ಬಾರ.
ಛೇ, ಬಾರ ಹೋಗ. ನಮ್ಮ ಹುಡುಗಿ ಚಂದ ರೆಡಿ ಆಗಿದ್ದಾಳೆ, ದೂರ ಹೊರಟದ್ದು ಹೌದಾ?
ಬಾರಿ ಸರ್ಲು ವಿಡಿಯೋ ಕೋಡೆ ಸಾಧಾರಣ ವಿಡಿಯೋ ಅಂತದಲ್ಲ ಅಂದೆ.
ಓಲು ಗೋಡೆ ಮನ್ಪೇರ್ನೆ ಚಂದ್ರಕ್ಕನ ಲೋಮ. ಇವರ ಮುಖ ನೋಡಿ ಅಂತೆ, ಯಾರು ಅಂತ ಹೇಳಿ ನೋಡೋಗ್ಲೇ ಗೊತ್ತಾಗ್ಬೋದು ನಿಮಗೆ. ಫೋನೆ ತುಲಗಲೇ ಏರು ಈ ಫೇಸ್ ನೋಡಿ, ಈ ಫೇಸ್ ನೋಡಿ, ಆಗ ಗೊತ್ತಾಗ್ತದೆ.
ವಾ ಈರೆ ಬೆಲೆ ಜಿಂದ ಚಿಕ್ಕ ಅಂದ್ರೆ ಕಾಲೇಜ್.
ಮೋನೆ ಕೈ ಒತ್ತಲ್ಲ.